ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರೊಬ್ಬ ದೂರದೃಷ್ಟಿಯ ನಾಯಕ, ಬಡವರ ಕಷ್ಟ ಕಾರ್ಪಣ್ಯಗಳನ್ನು ಬಲ್ಲವರು. ಹೀಗಾಗಿಯೇ ಸ್ವತಃ ತನಗೆ ಇಂಥ ಖಾತೆಯೇ ಬೇಕು ಅಂತ ಕೇಳಿ ಕಾರ್ಮಿಕ ಖಾತೆಯನ್ನು ಪಡೆದವರು. ಅವರು ತಂದ ಯೋಜನೆಗಳು ನಾಡಿನ ಕಾರ್ಮಿಕರಿಗೆ ಜೀವನಾಧಾರವಾಗಿದೆ. ಈ ಬಗ್ಗೆ ಒಂದು ಚಿತ್ರಣ ಎಲ್ಲಿದೆ ನೋಡಿ.
ಸಚಿವ ಸಂತೋಷ್ ಲಾಡ್ ಅಂದ್ರೆ ಕಾರ್ಮಿಕರ ಹೆಮ್ಮೆ. ದುಡಿಯುವ ವರ್ಗಕ್ಕೆ ಭದ್ರತೆ ನೀಡಲು ಹಲವು ಯೋಜನೆ. ಅಸಂಘಟಿತ ಕಾರ್ಮಿಕರ ಸಮಸ್ಯೆ ಬಗೆಹರಿಸಿದ ಜನನಾಯಕ. ಕಾರ್ಮಿಕರಿಗಾಗಿಯೇ ಸಂತೋಷ್ ಲಾಡ್ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಆ ಯೋಜನೆಗಳು ಯಾವುವು, ಅವುಗಳು ಕಾರ್ಮಿಕರಿಗೆ ಎಷ್ಟು ಉಪಯುಕ್ತ ಆಗಿವೆ ಅನ್ನೋದನ್ನ ನಾವು ಹೇಳಲೇಬೇಕಿದೆ. ಮೊದಲಿಗೆ ಕಾರ್ಮಿಕರಿಗೆ ಪರಿಷ್ಕೃತ ವೇತನದ ಯೋಜನೆಯನ್ನ ಸಂತೋಷ್ ಲಾಡ್ ಅವರ ಶ್ರಮದಿಂದ ಸರ್ಕಾರದಿಂದ ಅಧಿಸೂಚನೆ ಪ್ರಕಟಿಸಿದ್ದಾರೆ. ಇದು ಶ್ರಮಿಕರಿಗೆ ಭರ್ಜರಿ ಕೊಡುಗೆ ಆಗಿದೆ. ಬೆಲೆ ಏರಿಕೆ ಸೂಚ್ಯಂಕ, ಹಣದುಬ್ಬರ, ಜೀವನ ನಿರ್ವಹಣೆ ವೆಚ್ಚ, ಕೆಲಸದ ಲಭ್ಯತೆ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಪರಿಷ್ಕರಣೆ ಮಾಡಲಾಗತ್ತೆ. ಕರ್ನಾಟಕ ಕಡ್ಡಾಯ ಉಪಧನ ಅಂದ್ರೆ ಗ್ರಾಚ್ಯುಟಿ ಕಾಯ್ದೆ, ಇದು ಕಾರ್ಮಿಕ ಇಲಾಖೆಯ ಮತ್ತೊಂದು ಕ್ರಾಂತಿಕಾರಕ ಯೋಜನೆ. ಸಚಿವ ಸಂತೋಷ್ ಲಾಡ್ ಅವರ ಮುತುವರ್ಜಿಯಿಂದ ಈ ಕಾಯ್ದೆಗೆ ಒಂದು ರೂಪ ಬಂದಿದ್ದು ಎಲ್ಲ ಕಾರ್ಮಿಕರಿಗೆ ಅನುಕೂಲ ಆಗಿದೆ. ಇದು ಕಂಪನಿ ಮುಚ್ಚಿದ್ರೆ, ದಿವಾಳಿ ಆದರೆ ಅಥವಾ ಇತರೆ ತೊಂದರೆಯಲ್ಲಿ ಸಿಕ್ಕಿಕೊಂಡರೆ ಕಾರ್ಮಿಕರ ಉಪಧನ ಸುರಕ್ಷಿತವಾಗಿರಲಿದೆ. ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸಮಿತಿ ರಚನೆ ಆಗಿದೆ. ಹೊರಗುತ್ತಿಗೆ ನೌಕರರಿಗೆ ಕಾರ್ಮಿಕ ಇಲಾಖೆ ನೆಮ್ಮದಿ ನೀಡಿದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಕಾಳಜಿಯಿಂದಾಗಿ ಹೊರಗುತ್ತಿಗೆ ಕಾರ್ಮಿಕರ ನೇಮಕಕ್ಕೆ ಸಮಿತಿ ರಚನೆಯಾಗಿದೆ. ಈ ಸಮಿತಿಯ ಹಲವು ಪ್ರಮುಖ ಅಂಶಗಳು ಹೊಂದಿದೆ. ಪ್ರತಿ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ಕಾರ್ಮಿಕರ ಸೇವೆ ಒದಗಿಸುವ ಸಮಿತಿ ರಚಿಸಿ ಇದರ ಮೂಲಕವೇ ಕಾರ್ಮಿಕರ ಸೇವೆ ಒದಗಿಸಲಾಗುವುದು. ಮೈಸೂರು, ಧಾರವಾಡ ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಅನುಷ್ಠಾನಕ್ಕೆ ತರಲು ಯೋಜನೆ ರೂಪಿಸಲಾಗಿದೆ.
ಉದ್ಯೋಗಾರ್ಹತೆ ಹೆಚ್ಚಿಸಲು ತರಬೇತಿ ನೀಡಲು ಕಾರ್ಮಿಕ ಇಲಾಖೆ ಯೋಜನೆ ಜಾರಿ ಮಾಡಿದೆ. ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳಿಗೆ ಸೂಕ್ತ ತರಬೇತಿ ಸಿಗದೆ ಪರಿತಪಿಸುತ್ತಿರ್ತಾರೆ. ಇದನ್ನ ಮನಗಂಡ ಸಂತೋಷ್ ಲಾಡ್ ಅವರು ಆನ್ ಜಾಬ್ ಟ್ರೈನಿಂಗ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. S S L C, P U C, I T I, diploma, engineering ಅಧ್ಯಯನ ಮಾಡಿದ ಯುವಕರನ್ನ ಗುರುತಿಸಿ ಅವರಿಗೆ ಇಪ್ಪತ್ನಾಲ್ಕು ಮೂವತ್ತಾರು ತಿಂಗಳ ಅವಧಿಗೆ ಆನ್ ಜಾಬ್ ಟ್ರೈನಿಂಗ್ ನೀಡಿ ಅವರ ಕೌಶಲ್ಯವನ್ನ ಹೆಚ್ಚಿಸಿ ಉತ್ತಮ ಉದ್ಯೋಗ ಪಡೆಯುವಂತಾಗಲು ಸಹಕಾರಿಯಾಗಿದೆ. ಒಟ್ಟಾರೆ ಲಾಡ್ ಅವರ ದೂರದೃಷ್ಟಿಗೆ ಈ ಮೇಲಿನ ಹಲವು ಯೋಜನೆಗಳು ಸಾಕ್ಷಿಯಾಗಿವೆ. ಕಾರ್ಮಿಕ ಸಚಿವರ ಈ ಹೊಸ ಯೋಜನೆಗಳನ್ನ ಬೇರೆ ರಾಜ್ಯ ಸರ್ಕಾರಗಳು ಅಳವಡಿಕೆಗೆ ಮುಂದಾಗಿವೆ. ಇದು ಸಂತೋಷ್ ಲಾಡ್ ಅವರ ಇಲಾಖೆಗೆ ಹೆಮ್ಮೆ ಎನಿಸಿದೆ. Bureau report, Zee Kannada news.